ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಜಾತಿ ಧರ್ಮದ ಬೇಧವಿಲ್ಲದೆ ಸಮಾನತೆಯ ಸಮಾಜ ನಿರ್ಮಿಸಲು ಹೋರಾಡಿದ ಬಸವಣ್ಣನವರ ತತ್ವಗಳು ಇಂದಿಗೂ ಪ್ರಸ್ತುತ. ಅವರು ನೀಡಿದ ಸಂದೇಶಗಳು ನಾವು ವಿಶ್ವ ಭ್ರಾತೃತ್ವದ ದಾರಿಗೆ ನಡೆಯಲು ದಿಕ್ಕು ತೋರಿಸುತ್ತದೆ ಎಂದು ಅರೆಬೊಮ್ಮನಹಳ್ಳಿ ಮಠದ ಪೀಠಾಧ್ಯಕ್ಷರಾದ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಅವರು ಹೇಳಿದರು. ಟಿ ನರಸೀಪುರ ತಾಲೂಕಿನ ಹಲವಾರ ಗ್ರಾಮದಲ್ಲಿ ಶ್ರೀ ಬಸವೇಶ್ವರ ಗೆಳೆಯರ ಬಳಗದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಬಸವ ಜಯಂತಿ ಕಾರ್ಯಕ್ರಮದಲ್ಲಿ ಬಸವೇಶ್ವರರ ಮೂರ್ತಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಗೌರವ ಸಲ್ಲಿಸಿ ಅವರು ಮಾತನಾಡಿದರು. ಹನ್ನೆರಡನೆಯ ಶತಮಾನದಲ್ಲಿ ಸಾಮಾಜಿಕ ಅಸಮಾನತೆ, ಜಾತಿ ವ್ಯವಸ್ಥೆ ಸೇರಿದಂತೆ ಹಲವು ಅನಿಷ್ಟ ಪದ್ಧತಿಗಳು ಆಚರಣೆಯಲ್ಲಿದ್ದ ಕಾಲದಲ್ಲಿ ತಮ್ಮ ಸರಳ ವಚನಗಳ ಮೂಲಕ ಸಮಾಜದಲ್ಲಿ ಸುಧಾರಣೆಯನ್ನು ತಂದವರು ಬಸವಣ್ಣನವರು. ಕಾಯಕವೇ ಕೈಲಾಸ ಎಂದು ಕಲ್ಪಿಸಿಕೊಟ್ಟ ವಿಶ್ವಗುರು ಬಸವಣ್ಣನವರ ತತ್ವ, ಆದರ್ಶಗಳು, ಚಿಂತನೆಗಳು ಇಂದಿಗೂ ನಮಗೆಲ್ಲರಿಗೂ ಪಾಠ, ಬದುಕಿಗೆ ದಾರಿಯಾಗಿದೆ ಎಂದರು.
ಸ್ವಲ್ಪ ಹಿಂದೆ ನಿಂತ್ಕೊಳ್ಳಿ, ಹಿಂದೆ ನಿಂತ್ಕೊಳ್ಳಿ ಸ್ವಲ್ಪ. ಹಾಗೂ ಮೇಘನಹಳ್ಳಿ ಸ್ವಾಮೀಜಿಗಳು ಮತ್ತು ಸ್ವಾಮೀಜಿಗಳು ಹಾಗೂ ಈ ಊರಿನ ಯಾಕಂತಂದರೆ ನಾವು ಎಂಟನೇ ತಾರೀಕಿನಿಂದ ಇದುವರೆಗೂ ಪ್ರತಿಯೊಂದು ಗ್ರಾಮದಲ್ಲಿ ನಮ್ಮ ಸಮಾಜವನ್ನು ತುಂಬ ಅದ್ಭುತವಾಗಿ ಬಸವ ಜಯಂತಿಯನ್ನು ಈ ವರ್ಷದಿಂದ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಯಾವುದೇ ಪ್ರತಿಯೊಂದು ಯಾವ ಗ್ರಾಮ ಅಂತಿಲ್ಲ, ಪ್ರತಿಯೊಂದು ಗ್ರಾಮದಲ್ಲೂ ಮಾಡ್ತಾ ಇದ್ದಾರೆ. ಈಗ ಮೊನ್ನೆ ಎಲ್ಲ ಕೇತಳ್ಳಿ, ಅದಕ್ಕೆ ಮುಂಚೆ ಗಣೇಶನಪುರ ಮತ್ತು ಧರ್ಮಹಿಂದಿ ಈ ಥರ ಪ್ರತಿಯೊಂದು ಗ್ರಾಮದಲ್ಲಿ ಮಾಡ್ಕೊಳ್ಳೋದ್ರಿಂದ ತುಂಬ ಸಂತೋಷ ಆಗುತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲ ಗ್ರಾಮಗಳಲ್ಲೂ ಬಸವ ಜಯಂತಿನ ಮಾಡಬೇಕು. ಜೊತೆಗೆ ಇನ್ನು ಮುಂದಿನ ವರ್ಷ ಬಸವ ಜಯಂತಿ ಬರುವವರೆಗೆ ಪ್ರತಿಯೊಂದು ಗ್ರಾಮದಲ್ಲಿ ಬಸವ ಪುತ್ಥಳಿಯನ್ನು ಸ್ಥಾಪನೆ ಮಾಡಿ ಮುಂದಿನ ದಿನಗಳಲ್ಲಿ ಅಚ್ಚೂರಿಯಾಗಿ ಎಲ್ಲ ಬಸವ ಜಯಂತಿಯನ್ನು ಮಾಡಬೇಕು ಅಂತ ಈ ಸಭೆಯಲ್ಲಿ ಹೇಳ್ತಾ ಹನ್ನೆರಡು ಮಾತು.
ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ಹಾಗೆ ಶಿವಗಂಗೆ ಮಠದ ಸ್ವಾಮೀಜಿಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ನರಗತ್ನಳ್ಳಿ ಸ್ವಾಮಿಗಳ ಪಾದಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ಕಳ್ಳಿಪುರದ ಸ್ವಾಮಿಗಳ ಪಾದಗಳಿಗೆ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ಹಾಗೆ ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾದ ತಾಲೂಕಲ್ಲಿ ವಿಶೇಷವಾಗಿ ಪ್ರತಿಯೊಂದು ಗ್ರಾಮದಲ್ಲೂ ಅದ್ಧೂರಿಯಾಗಿ ಬಸವ ಜಯಂತಿ ಕಾರ್ಯಕ್ರಮ ಆಚರಣೆ ಮಾಡೋ ವಿಚಾರದಲ್ಲಿ ಹೆಚ್ಚಾಗಿ ಯುವಕರು ಮತ್ತು ಗ್ರಾಮಸ್ಥರು ಬಹಳ ಯಶಸ್ವಿಯಾಗಿ ಇದನ್ನ ನೆರವೇರಿಸ್ಕೊಂಡ್ ಬರ್ತಾ ಇದ್ದಾರೆ. ನಮ್ಮ ಅಧ್ಯಕ್ಷರು ಹೇಳಿದ್ರ ಹಾಗೆ ಪ್ರತಿಯೊಂದು ನಮ್ಮ ಗ್ರಾಮದಲ್ಲಿ ಬಸವ ಪುತ್ಥಳಿನ ನೀವು ಅನಾವರಣ ಮಾಡೋದ್ರ ಮುಖಾಂತರ ಪ್ರತಿಯೊಂದು ಗ್ರಾಮದಲ್ಲಿ ಅದನ್ನ ಮುಂದಿನ ದಿನಗಳಲ್ಲಿ ಮುಂದಿನ ಪೀಳಿಗೆ ಈ ಗ್ರಾಮದಲ್ಲಿ ಈ ಕಾರ್ಯಕ್ರಮ ನಡೀತಾ ಇತ್ತು, ನಾವು ಈ ಕಾರ್ಯಕ್ರಮ ಮುಂದುವರಿಸಿಕೊಂಡು ಹೋಗಬೇಕು ಅನ್ನೋ ಒಂದು ಮನೋಭಾವ ಅವರು ಬರಬೇಕು ಅಂತಂದರೆ ಈ ಬಸವೇಶ್ವರ ಪುತ್ಥಳಿ ಏನು ನಿಮ್ಮ ಊರಿನ ಮುಂಭಾಗದಲ್ಲಿ ಅದು ಅನಾವರಣ ಆಗಬೇಕು ಅಂತ ಹೇಳಿ ನಾನು ವೈಯಕ್ತಿಕವಾಗಿ ಈ ವಿಚಾರವನ್ನು ತಮ್ಮ ಗಮನಕ್ಕೆ ಇದಕ್ಕೆ ಇಷ್ಟಪಡ್ತೀನಿ. ಯಾಕೆ ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ, ಈ ಮುಂದಿನ ದಿನಗಳಲ್ಲಿ ನಾವು ಯಾವ ರೀತಿ ಒಗ್ಗಟ್ಟಾಗಿ ಈ ಕಾರ್ಯಕ್ರಮವನ್ನು ನೆರವೇರಿಸಬೇಕು, ಈ ಕಾರ್ಯಕ್ರಮದ ಅರ್ಥ ಏನು ಅಂತ ಅನ್ನೋದು ನಮ್ಮ ಮುಂದಿನ ಮಕ್ಕಳು ಮೊಮ್ಮಕ್ಕಳ ಕಾಲಕ್ಕೆ ಇದನ್ನ ಅರಿವು ಮೂಡಿಸುವಂತ ಕಾರ್ಯಕ್ರಮನ ಇವತ್ತು ಹಲವಾರು ಮಟ್ಟದ ಗ್ರಾಮಸ್ಥರು ಪ್ರತಿಯೊಬ್ಬರು ಸಹ ಇದನ್ನ ವ್ಯವಸ್ಥಿತವಾಗಿ ಹಮ್ಮಿಕೊಂಡಿದ್ದೀರಿ. ಇದು ಉಳಿಬೇಕು ಮತ್ತೆ ಬೆಳಿಬೇಕು. ನಮ್ಮ ಸಮಾಜದವರು ಯಾರೇ ಎಲ್ಲೇ ಇರಲಿ ಹೇಗೆ ಇರಲಿ ಈ ಕಾರ್ಯಕ್ರಮದ ವ್ಯವಸ್ಥೆ ಏನು ನಡೀತದೆ ಅಂತಂದಾಗ ಒಗ್ಗಟ್ಟಾಗಿ ನಿಂತು ಗ್ರಾಮದವರು ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸಿಕೊಂಡು ಮುಂದಿನ ದಿನಗಳಲ್ಲಿ ಬರಬೇಕು ಅಂತ ಹೇಳಿ ಆಶಿಸ್ತಾ ನನಗೆ ಎರಡು ಮಾತಾಡಲು ಅವಕಾಶ ಕೊಟ್ಟಂತ ಗ್ರಾಮದವರು.
ಪರ್ವ ಅನ್ನುವಂತಹದ್ದು ಈ ಜಗತ್ತಿನೇನಾದರೂ ಧಾರ್ಮಿಕವಾಗಿ ಆಗಿದ್ರೆ ಅದು ಬಸವಣ್ಣನವರ ನೇತೃತ್ವದಲ್ಲಿ ಅಂತ ಹೇಳ್ಬೋದು. ಹನ್ನೆರಡನೆಯ ಶತಮಾನದಲ್ಲಿ ಹತ್ತು ಹಲವು ನೂತನ ಯೋಜನೆಗಳಿಗೆ ಅವರು ಆ ಅಡಿಪಾಯವನ್ನು ಹಾಕಿದಂಥವರು. ಹೆಣ್ಣು ಮಕ್ಕಳಿಗೆ ಧಾರ್ಮಿಕ ಸ್ವಾತಂತ್ರ್ಯವನ್ನು ಕೊಟ್ಟಂಥ ಏಕಮೇವ ಧರ್ಮ ಯಾವುದಾದ್ರೂ ಈ ಜಗತ್ತಿನಲ್ಲಿದ್ದರೆ ಅದು ಕರ್ನಾಟಕದ ಧರ್ಮ, ಕನ್ನಡದ ಧರ್ಮ, ವಿಶ್ವಧರ್ಮ, ಬಸವ ಧರ್ಮ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಮಾಡ್ತಾ ಇದ್ದೀನಿ. ಬಸವಾದಿ ಪ್ರಮಥರು ಈ ಜಗತ್ತನ್ನು ಕಟ್ಟಿದ್ದು ಹೇಗಪ್ಪ ಅಂತ ಅಂದರೆ ನೋಡಿ, ಒಂದು ಸಂಸ್ಕೃತ ಶ್ಲೋಕ ಇದೆ, ಸಹನಾವಗಳನ್ನು ಕೂಡ ಮುಪ್ಪುರಿಗೊಳಿಸಿ ಅವರು ಈ ಜಗತ್ತಿಗೆ ಒಂದು ದಿವ್ಯ ಅಮೃತ ನುಡಿಯನ್ನು ಕೊಡ್ತಾರೆ. ಅದೇನಪ್ಪ ಅಂದರೆ, ಸಕಲ ಜೀವಾವಳಿಗೆ ಲೇಸ ಬಯಸುವವನೇ ಕೂಡಲ ಸಂಗನ ಶರಣರಲ್ಲಿ ಕುಲಜ ಅನ್ನುವಂತಹ ಮಾತನ್ನ ಕೊಡ್ತಾರೆ. ಅಂದರೆ ಈ ಜಗತ್ತನ್ನು ಹೇಗಪ್ಪ ಕಟ್ಟಬೇಕು, ಸಂಘಟನೆ ಮಾಡಬೇಕು, ಅಸಂಘಟಿತರನ್ನೆಲ್ಲ ಒಂದು ಕಡೆ ಕಲೆ ಹಾಕೋದಕ್ಕೆ ಬೇಕಾಗಿರುವಂತಹ ಹೃದಯ ವೈಶಾಲ್ಯತೆ ಬಸವಣ್ಣನವರಲ್ಲಿತ್ತು. ನಾವು ಒಂದು ಅರ್ಥದಲ್ಲಿ ಹೇಳಬೇಕು ಅಂತ ಅಂದರೆ, ಏನಾದರೂ ಪ್ರೇಮ ಅನ್ನೋ ಶಬ್ದಕ್ಕೆ, ಪ್ರೀತಿ ಅನ್ನೋ ಶಬ್ದಕ್ಕೆ, ಬಂಧುತ್ವ ಅನ್ನೋ ಶಬ್ದಕ್ಕೆ ಅನ್ವರ್ಥವಾದಂಥ ಹೆಸರು ನಮ್ಗೆ ಯಾವುದಾದ್ರೂ ಇದ್ದರೆ ಅದು ಬಸವ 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 ಅನ್ನುವಂತಹ ಹೆಸರು ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಮಾಡ್ತೀನಿ. ಬಸವಣ್ಣನವರ ವಿಶಾಲವಾದ ಮನೋಭಾವ ಹೇಗಿತ್ತಪ್ಪ ಅಂತ ಅಂದರೆ, ಸಮಾಜನ ಹೇಗೆ ಕಟ್ಟಬೇಕಾಗಿತ್ತು, ಅವ್ರು ಹೇಗೆ ಆಲೋಚನೆ ಮಾಡ್ತಾ ಇದ್ರು ಅಂದರೆ, ನಮ್ಮಪ್ಪ ಡೋಹರ ಕಕ್ಕಯ್ಯ ಎನ್ನಯ್ಯ ಮಾದಾರ ಚೆನ್ನಯ್ಯ ಅನ್ನುವಂಥ ಮಾತನ್ನ ಬಳಸ್ತಾರೆ. ಈ ಜಗತ್ತಿನಲ್ಲಿ ಬಸವಣ್ಣನವರ ಕಣ್ಣಿಗೆ ಯಾರು ಕೂಡ ವಿಭಿನ್ನವಾಗಿ ಕಾಣಲೇ ಇಲ್ಲ. ಅವರೆಲ್ಲರೂ ಕೂಡ ಬಸವಣ್ಣನವರಿಗೆ ಸ್ವತಃ ಭಗವಂತನ ಸ್ವರೂಪದಲ್ಲೇ ಈ ಜಗತ್ತನ್ನ ನೋಡಿದವರು. ಅದಕ್ಕಾಗಿ ಬಸವಣ್ಣನವರು ಈ ಜಗತ್ತಿನಲ್ಲಿ ಇರುವಂಥವ್ರೆಲ್ಲರೂ ಇವ್ರು ನಮ್ಮವರೇ, ಇವ್ರು ನಮ್ಮವ, ಇವ ನಮ್ಮವ ಅನ್ನುವಂತಹ ದೃಷ್ಟಿ ಧೋರಣೆಯನ್ನ ಬಿತ್ತಿದವರು. ಹಾಗಾಗಿ ಕರ್ನಾಟಕದಲ್ಲಿ ಇವತ್ತು ಏನಾದ್ರೂ ಕೂಡ ಮೊಟ್ಟ ಮೊದಲ ಸಂಸತ್ತು ಪ್ರಾರಂಭ ಆಯಿತು ಅಂದ್ರೆ ಅದು ಇಡೀ ವಿಶ್ವಕ್ಕೆ ಅಗ್ರಗಣ್ಯವಾದಂತಹ ಸಂಸತ್ತು. ಆ ಸಂಸತ್ತಿಗೆ ಈಗ ಎಂಟುನೂರ ತೊಂಬತ್ತು ವರ್ಷದ ಹಿಂದೆ ಏನಂತ ನಾಮಕರಣ ಮಾಡಿದ್ರು ಅಂದ್ರೆ ಅದು ಅನುಭವ ಮಂಟಪ, ಅನುಭವ ಮಂಟಪ ಅಂತ ಅದಕ್ಕೆ ನಾಮಕರಣ ಮಾಡಿದ್ರು. ಈಗ ನಾವೆಲ್ಲ ಇಲ್ಲಿ ಕೂತಿದ್ದೀವಿ. ಇದು ಒಂದು ಸುಂದರವಾದ ಸರಳವಾದ ಸುತ್ತು ಗುಂಪಿನ ಅನುಭವ ಮಂಟಪ. ನಾವು ಸ್ಟೇಜಲ್ಲಿ ಕೂತ್ಕೊಳ್ಳೋದು, ಎಲ್ಲರೂ ಕೆಳಗೆ ಕೂತ್ಕೊಳ್ಳೋದು, ಇತ್ತಿಂದೀಚೆ ನಾವು ನೋಡ್ತಾ ಇರುವಂತಹ ಸಾಮಾನ್ಯವಾದಂಥ ಚಿತ್ರಣ. ಆದ್ರೆ ಇವತ್ತು ನಮ್ಮ ಹಲವಾರು ಗ್ರಾಮಸ್ಥರು ಒಂದು ಸುತ್ತುವರಿದಿರುವಂತಹ ಒಂದು ಅನುಭವ ಮಂಟಪದ ಕಲ್ಪನೆಯನ್ನೇ ನಮ್ಮ ಕಣ್ಣಿಗೆ, ನಮ್ಮ ನೆನಪಿಗೆ ಬರೋ ಹಾಗೆ ಇವತ್ತು ಈ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಈ ವಾತಾವರಣದ ಒಂದು ಅಚ್ಚುಕಟ್ಟು ಓರಣ ಬಹಳ ಅದ್ಭುತವಾಗಿದೆ ಅನ್ನುವಂಥ ಮಾತನ್ನು ಹೇಳ್ತಾ, ಅಲ್ಲಿ ಯಾರೋ ಪಕ್ಕದಲ್ಲಿ ಪಾಕಶಾಲೆದ ಒಂದು ಮುಸುಕಂದು ಹಿಂಗೆ ತೆಗೆದ್ರು, ಏನು ಹಲಸಿನಕಾಯಿನ ಹುಳಿಯ ಪರಿಮಳ ಇಲ್ಲೆಲ್ಲ ಆವರಿಸ್ಕೊಂಡ್ಬಿಡ್ತು. ಬಸವಣ್ಣನವ್ರ ಕಲ್ಪನೆ ಏನಪ್ಪಾ ಅಂತ ಅಂದ್ರೆ ದಾಸೋಹದ ಪರಿಕಲ್ಪನೆ. ಬಸವಣ್ಣನವರ ದಾಸೋಹದ ಪರಿಕಲ್ಪನೆ ಹೇಗಪ್ಪ ಅಂತ ಅಂದ್ರೆ ಎಲ್ಲೆಲ್ಲ ದುಡ್ಡು, ಹೇಗೇಗೋ ದುಡ್ಡನ್ನು ಸಂಪಾದನೆ ಮಾಡಿದಂಥದ್ದನ್ನ ಕಾಯಕದಿಂದ ಬಂದಂತಹದ್ದು ಅಂತಲ್ಲ. ಅಕ್ರಮ ಗಳಿಕೆಗೆ ಕಾಯಕ ಅನ್ನುವಂತಹ ಹೆಸರನ್ನ ನಾವ್ಯಾರು ಕೂಡ ಅದಕ್ಕೆ ತಲೆಬರಹವನ್ನು ಕೊಡಬಾರದು. ದುಡಿಮೆ ಅನ್ನುವಂತಹದ್ದು ಅದು ರೈತರಿಂದ ಬಂದಂತಹದ್ದು, ಅದು ಪ್ರಾಮಾಣಿಕವಾಗಿ ದುಡಿಮೆಯಿಂದ ಬಂದಿರುವಂತಹ ಅವರ ಸಂಪಾದನೆಯಲ್ಲಿ ಇವತ್ತು ನಮ್ಮ ಹಲವಾರದ ಗ್ರಾಮದವರು ನೈಜವಾದಂತಹ ಕಾಯಕದಿಂದ ಬಂದಂತಹದ್ರಲ್ಲಿ ನಮ್ಮ ಹಲವಾರದವರು ಇವತ್ತು ದಾಸೋಹವನ್ನ ಸುಮಾರು ಎರಡರಿಂದ ಮೂರು ಸಾವಿರ ಜನಕ್ಕೆ, ಸುಮಾರು ಮೂರರಿಂದ ಐದು ಗ್ರಾಮಗಳಿಗೆ ಎಲ್ಲರಿಗೂ ಕೂಡ ಒಮ್ಮೆಗೆ ಇವತ್ತು ಅವರು ದಾಸೋಹಕ್ಕೆ ಆಹ್ವಾನವನ್ನು ಕೊಟ್ಟಿರ್ತಾರೆ. ಎಲ್ಲರೂ ಕೂಡ ಇತ್ತಿಂದ ಈಚೆಗೆ ಈಗ ಬರುವವರಿದ್ದಾರೆ. ಅಂತಹ ಒಂದು ಈ ಸುಸಂದರ್ಭದಲ್ಲಿ ಈ ಒಂದು ಸುಂದರವಾದಂತಹ ಪರಿಸರವನ್ನ ಸೃಷ್ಟಿ ಮಾಡಿಕೊಟ್ಟಂತಹ ಹಲವಾರು ಮಠದ ಹಿರಿಯರು, ಕಿರಿಯರು, ಎಲ್ಲ ಗ್ರಾಮಸ್ಥರಿಗೆ ನಾನು ಬಸವಣ್ಣನವರ ಒಂದು ಹಾರೈಕೆ ಯಾವಾಗಲೂ ಇರ್ತದೆ ಅನ್ನುವಂತಹ ಮಾತನ್ನು ಹೇಳ್ತಾ, ನಮ್ಮ ಪತ್ರಿಕಾ ಮಾಧ್ಯಮದವರು ಕೂಡ ಇಲ್ಲಿ ಬಂದಿದ್ದಾರೆ. ವಿಶೇಷವಾಗಿ ನಾವು ಅವರನ್ನು ಕೂಡ ಗೌರವಿಸ್ತಾ ಇಲ್ಲಿ ನಾವು ಎಲ್ಲ ಮಾತನಾಡಿರುವಂತಹದ್ದನ್ನ ಇವತ್ತು ಹಲವಾರದಲ್ಲಿ ಈ ತರದ್ದೊಂದು ಕಾರ್ಯಕ್ರಮ ಆಯ್ತು ಅಂತ ಅಂದ್ರೆ ಅದು ಇಡೀ ತಾಲೂಕಿಗೆ ಒಂದು ಸಂದೇಶ ಹೋಗ್ತದೆ, ಅದು ಇಡೀ ಒಂದು ಜಿಲ್ಲೆಗೆ ಒಂದು ಸಂದೇಶ ಹೋಗ್ತದೆ. ಅಂತಹ ಉತ್ತಮವಾದಂತಹ ಸಂದೇಶವನ್ನು ಕೊಟ್ಟಂತಹ ಕೊಡುವಂತಹ ನಮ್ಮ ಮಾಧ್ಯಮದ ಮಿತ್ರರು, ನಮ್ಮ ಗ್ರಾಮಸ್ಥರಿಗೆ ಬಸವಾನುಗ್ರಹ ಯಾವಾಗಲೂ ಇರಲಿ ಅನ್ನುವಂತಹ ಮಾತನ್ನು ಹೇಳ್ತಾ, ಎಲ್ಲರನ್ನ ಇವ ನಮ್ಮವ ಇವ ನಮ್ಮವ ಅನ್ನುವ ಭಾವ ಸದೃಢವಾಗಿ ಎಲ್ಲರಲ್ಲೂ ಕೂಡ ಆ ಬೀಜ ಹೆಮ್ಮರವಾಗಲಿ ಅಂತ ಹಾರೈಸ್ತಾ ನನ್ನೊಂದೆರಡು ಮಾತುಗಳಿಗೆ ವಿರಾಮವನ್ನು ಕೋರ್ತಾ ಇದ್ದೆ.
ಬಸವಣ್ಣನವರ ಎಂಟುನೂರ ತೊಂಬತ್ತೆರಡನೇ ಜಯಂತಿ ಅಂದರೆ ಎಂಟುನೂರ ತೊಂಬತ್ತೆರಡು ಜಯಂತಿ ಅಂತಂದರೆ ಸರಿಸುಮಾರು ಒಂದು ನೂ ಒಂದು ನೂರು ವರ್ಷಕ್ಕೆ ಒಂದು ಶತಮಾನ ಅಂತಂದರೆ ಇದು ಎಂಟುನೂರು ಕಳೆದ ಒಂಬತ್ತನೇ ಶತಮಾನ ಆಗುತ್ತೆ. ನಾವೆಲ್ಲ ನಮ್ಮ ತಂದೆಯ ಸ್ಮರಣೆಯನ್ನು, ನಮ್ಮ ತಾತನ ಸ್ಮರಣೆಯನ್ನು, ನಮ್ಮ ತಾತನ ಜಯಂತಿಯನ್ನು ಮಾಡ್ತೀವಿ. ಅವ್ರ ಹಿಂದಿನವ್ರ ಜಯಂತಿನ ನಾವು ಯಾರೂ ಮಾಡಲ್ಲ. ನಮ್ಮ ತಾತನಿಗೆ ತಾತ ಯಾರು ಅಂದರೆ ನಮ್ಗೆ ಗೊತ್ತಿಲ್ಲ ಹೆಸರು. ನಮ್ಮ ತಂದೆ ಗೊತ್ತು, ನಮ್ಮ ತಾತ ಗೊತ್ತು, ಭಾಳ ಜನಕ್ಕೆ ಅವ್ರ ಅಪ್ಪ ಗೊತ್ತು ಅಷ್ಟೇ. ಅವ್ರಿಗೆ ಮೂರನೇ ತಲೆಮಾರು ಹಿಂದೆ ಯಾರು ಅಂದರೆ ನಮ್ಗೆ ಗೊತ್ತಿಲ್ಲ ಅಂತೀವಿ ನಾವು. ಆದರೆ ಎಂಟುನೂರ ತೊಂಬತ್ತೆರಡು ವರ್ಷಗಳ ಹಿಂದೆ ಜನ್ ಜನಿಸಿದಂತಹ ಬಸವಣ್ಣನವರ ಜಯಂತಿಯನ್ನು, ಬಸವಣ್ಣವ್ರು ಹುಟ್ಟಿದ್ದು ನಮ್ಮ ಜಿಲ್ಲೆ, ನಮ್ಮ ತಾಲೂಕು, ನಮ್ಮೂರಲ್ಲ. ಅವರಲ್ಲಿ ಈ ಈ ಭಾಗದಿಂದ ಆ ಭಾಗಕ್ಕೆ ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಅನ್ನೋ ತಾಲೂ ಗ್ರಾಮದಲ್ಲಿ ಹುಟ್ಟಿದವರು. ಎಷ್ಟು ವರ್ಷಗಳ ಹಿಂದೆ? ಎಂಟುನೂರ ತೊಂಬತ್ತೆರಡು ವರ್ಷಗಳ ಹಿಂದೆ. ವಿಚಾರ ಮಾಡಬೇಕು, ಎಂಟುನೂರ ತೊಂಬತ್ತೆರಡು ವರ್ಷಗಳಾದರೂ ಕೂಡ ಬಸವ ಜಯಂತಿನ ನಮ್ಮ ಊರಿನಲ್ಲಿ ನಾವು ಆಚರಣೆ ಮಾಡ್ತೀವಲ್ಲ, ಏನಕ್ಕೆ ಅವರು ಜಯಂತಿನ ಆಚರಿಸ್ತೀವಿ ನಾವು ಅಂತಂದರೆ, ಅವರು ಕೊಟ್ಟಂತಹ ಆದರ್ಶಗಳು ಇವತ್ತಿಗೂ ಕೂಡ ನಮಗೆ ಮೌಲ್ಯಯುತವಾಗಿರುವಂಥ ಸಂದೇಶವನ್ನು ಕೊಡ್ತಾ ಇದ್ದಾವೆ. ಅದೇಗೆ ನಾವೆಲ್ಲ ರೈತರು, ಹಳ್ಳಿಯ ಜನ, ನಾವೆಲ್ಲ ರೈತರು, ಗ್ರಾಮೀಣ ಪ್ರದೇಶದಲ್ಲಿರುವಂಥವ್ರು. ಬಸವಣ್ಣನವರು ಯಾರೋ ಉಳ್ಳವ್ರ ಹತ್ರ ಹೋಗಲಿಲ್ಲ. ಅವರು ಎಲ್ಲ ಯಾರ ಹತ್ರ ಹೋದಂದ್ರೆ ಮಾದಾರ ಚೆನ್ನಯ್ಯ, ಡೋಹರ ಕಕ್ಕಯ್ಯ, ಮಡಿವಾಳ ಮಾಚಯ್ಯ, ಅಂಬಿಗರ ಚೌಡಯ್ಯ ಇಂತಹ ಎಲ್ಲ ಕೆಳವರ್ಗದ ಜನಗಳ ಹತ್ರ ಹೋಗಿ ಅವರ ಕಲ್ಯಾಣವನ್ನು ಮಾಡೋದ್ರ ಮೂಲಕ, ಅವರಿಗೆ ಸಾಮಾಜಿಕವಾಗಿರುವಂಥ ಧಾರ್ಮಿಕ ಸಂಸ್ಕಾರಗಳನ್ನು ಕೊಡೋದ್ರ ಮೂಲಕ, ಸಾಮಾಜಿಕವಾಗಿರುವಂಥ ನ್ಯಾಯವನ್ನು ಕೊಡೋದ್ರ ಮೂಲಕ ಈ ಧರ್ಮವನ್ನು ಉಳಿಸ್ಲಿಕ್ಕೋಸ್ಕರ, ಈ ಧರ್ಮವನ್ನು ಬೆಳೆಸ್ಲಿಕ್ಕೋಸ್ಕರ ಒಂದು ಎಂಟುನೂರ ಐವತ್ತು ಒಂಬೈನೂರು ವರ್ಷದಿಂದ ಅವತರಿಸಿದ ಮಹಾಪುರುಷರು ಅಂತಂದರೆ ಅದು ಬಸವಣ್ಣವರು. ನಾನು ಸಹಜವಾಗಿ ಮಾತನಾಡ್ಬೇಕಾದ್ರೆ ಹೇಳ್ತಾ ಇರ್ತೀನಿ, ಇವತ್ತು ನಮಗೆ ದೇಶದಲ್ಲಿ ಒಂದು ಯುದ್ಧದ ಭೀತಿಯ ವಾತಾವರಣ ಇದೆ. ನನಗೆ ಒಂದು ಅನಿಸ್ತು, ಯಾಕೆ ಯುದ್ಧಗಳು ನಡೀತಾ ಇದ್ದಾವೆ ಅಂತಂದರೆ ನಮ್ಮ ದೇಶ ಮತ್ತು ಪರದೇಶಗಳ ಒಂದು ಪ್ರತಿಷ್ಠೆ, ಒಂದು ಬಾಂಧವ್ಯ, ಈ ಎಲ್ಲ ಕೊರತೆಗಳಿಂದ ನಮಗೆ ಯುದ್ಧಗಳು ಸಹಜವಾಗಿಯೇ ನಡೀಲಿಕ್ಕೆ ಪ್ರಾರಂಭ ಆಗಿದೆ. ನೀವೆಲ್ಲ ನೋಡ್ತಾ ಇರ್ತೀವಿ ದಿನನಿತ್ಯ ಪೇಪರ್ನಲ್ಲಿ, ದಿನನಿತ್ಯ ಟಿ ವಿಗಳಲ್ಲಿ ನಮ್ಮ ದೇಶ ಅಷ್ಟು ಬಾಂಬ್ ಆಗ್ತು, ಅವ್ರ ದೇಶ ಇಷ್ಟ ಆಯಿತು. ದಿನನಿತ್ಯ ಮೋದಿಯವರು ಇರ್ಬೋದು, ರಾಜನಾಥ್ ಸಿಂಗ್ ಇರ್ಬೋದು, ಎಲ್ಲ ಸ್ಥಳಕ್ಕೆ ಭೇಟಿ ಕೊಡ್ತಾರೆ. ಇದನ್ನ ಯಾಕೆ ಹೇಳಬೇಕು ಅಂದರೆ, ಇವತ್ತು ನಾವು ಒಂದು ಜಾತಿ ಒಂದು ಧರ್ಮಗಳ ನಡುವೆ ಕಚ್ಚಾಡ್ತಾ ಇದ್ದೀವಿ. ಅವತ್ತಿನ ಬಸವಣ್ಣವರ ಕಾಲದಲ್ಲಿ ಏಳುನೂರ ಎಪ್ಪತ್ತು ಅಮರಗಣಗಳಿದ್ವು, ಮೂವತ್ತಾರು ಶರಣರಿದ್ರು. ಎಲ್ಲಿಂದ? ಅಫ್ಘಾನಿಸ್ತಾನದಿಂದ ಮರಳಶಂಕರ ದೇವ ಅನ್ನುವಂಥ ಒಬ್ಬ ಶರಣ ಬರ್ತಾನೆ. ಅದು ಇವತ್ತಿನ ಪಾಕಿಸ್ತಾನ, ಬಾಂಗ್ಲಾ, ಬಲೂಚಿಸ್ತಾನದಿಂದ ದಾಟಿ ಅಫ್ಘಾನಿಸ್ತಾನ. ಅದು ಅಫ್ಘಾನಿಸ್ತಾನದ ಕಾಶ್ಮೀರದಿಂದ ಮೋಳಿಗೆ ಮಾರಯ್ಯ ಅನ್ನುವಂಥವ್ರು ಬರ್ತಾರೆ.
ವಿಚಾರ ಮಾಡಿ, ನಮಗೆ ಇವಾಗ ಮಾಧ್ಯಮ ಇದೆ, ಟಿ ವಿ ಇದೆ, ಪೇಪರ್ ಇದೆ, ಮೊಬೈಲ್ ಇದ್ದಾವೆ. ಅವತ್ತು ಯಾವ ಮಾಧ್ಯಮವೂ ಇದ್ದಿಲ್ಲ. ಬಸವಣ್ಣವರ ಪ್ರಚಾರ ಎಲ್ಲಿಗಾಗಿತ್ತು ಅಂದರೆ ನಮ್ಮ ದೇಶ ಬಿಟ್ಟು ಬೇರೆ ದೇಶದಲ್ಲಿರುವಂಥ ಅಫ್ಘಾನಿಸ್ತಾನಕ್ಕೆ ಬಸವಣ್ಣನವರ ತತ್ವ ಸಿದ್ಧಾಂತವನ್ನು ಒಪ್ಪಿ ಒಬ್ಬ ಮರುಳಶಂಕರ ದೇವರು ಅಂತ ಕಲ್ಯಾಣಕ್ಕೆ ಬರ್ತಾರೆ. ಅಫ್ಘಾನಿಸ್ತಾನದ ಮರುಳಶಂಕರ ದೇವರು ಅಂದರೆ ಅವ್ರು ನಮ್ಮ ಜಾತಿ ನಮ್ಮ ಧರ್ಮದವರಲ್ಲ, ಅವರು ಅನ್ಯ ಧರ್ಮದವರೇ, ಮುಸ್ಲಿಂ ಧರ್ಮದವರು. ಆದ್ರೆ ಏನಕ್ಕೆ ಬಂದಿದ್ರು ಅಂದರೆ ಈ ಧರ್ಮದ, ಈ ಸಮಾಜದ, ಈ ಜಾತಿಯ, ಈ ತತ್ವಗಳ ಪ್ರಭಾವಕ್ಕೊಳಗಾಗಿ ಅವರು ನಮ್ಮ ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಬಂದರು. ಹಾಗಾಗಿ ನಾವೆಲ್ಲ ಏನು ಮಾಡಬೇಕು ಅಂದರೆ ನಮ್ಮ ತತ್ವ ಸಿದ್ಧಾಂತಗಳನ್ನು ನಿಜವಾಗ್ಲೂ ಅರ್ಥೈಸ್ಕೊಳ್ಳೋದ್ರ ಮೂಲಕ ಇದನ್ನು ಇನ್ನೂ ಹೆಚ್ಚಾಗಿ ಬೆಳೆಯುವಂಥ, ಬಿತ್ತುವಂಥ ಕೆಲಸ ಮಾಡಬೇಕು. ಮಾಲ ಮೂಲಭೂತವಾಗಿ ಹೇಳ್ಬೇಕಾದ್ರೆ ನಾವೆಲ್ಲ ಗ್ರಾಮೀಣ ಪ್ರದೇಶದವರು ಅಂತ ಹೇಳಿದ್ವಿ, ನಾವೆಲ್ಲ ರೈತರು. ಎರಡು ತತ್ವ ಸಿದ್ಧಾಂತಗಳನ್ನ ಭಾಳ ಮನಸ್ಸಲ್ಲಿ ಇಟ್ಕೋಬೇಕು ನಾವು. ಒಂದು ಕಾಯಕ, ಇನ್ನೊಂದು ದಾಸೋಹ. ಬಸವಣ್ಣರ ಮೂಲ ತತ್ವ ಆಶಯವೇ ಒಂದು ಕಾಯಕ, ಮತ್ತೊಂದು ದಾಸೋಹ. ಏನು ನೀನು ದುಡಿದು ತರ್ತೀಯಲ್ಲ ಅದನ್ನು ನೀನು ಒಬ್ಬನೇ ಇಟ್ಕೊಂಡು ಊಟ ಮಾಡಬೇಡ, ಮತ್ತೊಬ್ಬರಿಗೆ ಕೊಟ್ಟು ಅದನ್ನು ನಿನಗೆ ಸಾರ್ಥಕವನ್ನು ಮಾಡಿಕೊಳ್ಳುವಂಥ ತತ್ವವನ್ನು ಇಟ್ಟುಕೊಂಡು ಇವತ್ತು ನಮ್ಮ ಹಲವಾರು ಗ್ರಾಮಸ್ಥರು ಸರಿಸುಮಾರು ಒಂದು ಎರಡು ಸಾವಿರ ಜನಕ್ಕೆ ಪ್ರಸಾದವನ್ನು, ದಾಸೋಹವನ್ನು ಇಟ್ಕೊಂಡಿದ್ದಾರೆ. ಹೀಗಾಗಿ ಇದು ಮೂಲ ಬಸವ ತತ್ವ. ಬಸವಣ್ಣರ ತತ್ವ ಏನಂದರೆ ದಾಸೋಹ. ಗ್ರಾಮದ ಎಲ್ಲ ಉತ್ಸಾಹ ಶರಣರು ಯುವಕರು ಸೇರಿ ನೀವೆಲ್ಲ ಬಸವ ಜಯಂತಿಯನ್ನು ಮಾಡ್ತಾ ಇದ್ದೀರಿ. ಈ ಬಸವ ಜಯಂತಿ ಇನ್ನು ಹೆಚ್ಚಿನ ನಮ್ಮ ಅಧ್ಯಕ್ಷರು ಹೇಳಿದ ಹಾಗೆ, ಸಿದ್ಲಿಂಗ ಸೋಮಣ್ಣ ಹೇಳಿದ ಹಾಗೆ ಪ್ರತಿ ಗ್ರಾಮಗಳಲ್ಲೂ ಕೂಡ ಈ ತತ್ವ ಬಿತ್ತಬೇಕು, ಈ ತತ್ವ ಬೆಳಿಬೇಕು, ಈ ತತ್ವ.